ಅಂತೇಳಿ ಏನಾಯಿತು ಅವರಿಗೆ?
ಅದು ಗಂಡ ಹೆಂಡತಿ ಜಗಳ, ಸಾಮಾನ್ಯವಾಗಿ ಏನೋ ಜಗಳದ ಬಗ್ಗೆ ಮಾತಾಡಿ ಆ ಥರ.
ಜೋರಾಗಿ ಮಾತಾಡಿ ಸ್ವಲ್ಪ.
ಗಂಡ ಹೆಂಡತಿ ಜಗಳ ಆಯಿತು, ಹಂಗಾಗಿ ಸ್ವಲ್ಪ ಇದು ಫ್ಯಾಮಿಲಿ ಪ್ರಾಬ್ಲಮ್.
ಅಂದರೆ ಏನು ಮಾಡ್ಕೊಂಡ್ರು ನಿನ್ನೆ?
ನೆನ್ನೆ ಅಣ್ಣ, ನೆನ್ನೆ ರಾತ್ರಿ ಜಗಳ ಆಡಿದೀವಿ.
ನೀನು ನೆನ್.
ಜಗಳ ಆಡಿದ್ರೆ ನನ್ಗೆ ಹೊಡೆದ್ರು, ಹೊಡೆದ್ಬಿಟ್ಟು ಆಚೆ ಹಾಕಿದ್ರು. ಎಲ್ಲಿಗೆ ಹೋಗೋಣ ಆಚೆ ಹಾಕಿದ್ರಂತ ನಾನಂದೆ. ನಮ್ಮ ಅಣ್ಣವ್ರ ಪಕ್ಕದಲ್ಲಿ ಇದ್ರು. ನಮ್ಮ ಅಣ್ಣವ್ರಿಗೂ ಹೇಳಿಲ್ಲ ನಾನು ಜಗಳ ಆಡಿದ್ದು. ಯಾಕೆ ಬಂದೆಲ್ಲ ಅಂದರು. ಸುಮ್ಮನೆ ಬಂದೆ ನಾನು, ಇಲ್ಲೇ ಮಲ್ತೀನಿ ಅಂದೆ. ಎದಕ್ಕೆ ಜಗಳ ಆಡಿದ್ರೆ ಏನಂದ ನಮ್ಮ ಅಣ್ಣ. ಆಡಿಲ್ಲ ಅಣ್ಣ, ಸುಮ್ಮನೆ ಕುಡ್ದು ಜಾಸ್ತಿ ಆಗೈತೆ, ಅದಕ್ಕೆ ಕಿರ್ಚಾಡ್ತಾ ಇದ್ದಾನೆ, ನಾನು ಬಂದೀನಿ ಅಂತ ಹೇಳಿದೆ. ನಾನು ಸರಿ ಮಕ್ಕ ಅಂದ್ರು ನಮ್ಮ ಅಣ್ಣ. ಮಕ್ಕದ ಬೆ ಮತ್ತೆ ಹೋಗಿ ನೋಡಿ ಬಂದೆ, ಸುಮ್ಮನೆ ಮಕ್ಕಂದಿದ್ರು. ಬೆಳಗ್ಗೆ ಎದ್ದು ಹೋದೆ, ಹೋಗ್ಬಿಟ್ಟು ಅಡುಗೆ ಮಾಡಿದೆ. ಯಾಕೆ ಅಡುಗೆ ಮಾಡಕ್ ಬಂದೆ ಅಂತ ಹೊಡೆದ್ರು, ಚೆನ್ನಾಗಿ ಹೊಡೆದ್ರು. ಬ ಕಟ್ಗೆ ತಗೊಂಡು ಹೊಡೆದ್ರು. ಸಾಯಿಸಾದ್ರೆ ನಾನು ಹೋಗಲ್ಲ ಮನೆ ಬಿಟ್ಟಂದೆ ನಾನು. ಹೊಡೆದ್ರು. ಮತ್ತೆ ಆಮೇಲೆ ಮತ್ತೆ ಜಗಳ ಮಾಡಿದ್ರು. ಕುಡ್ದು ಬಂದ್ರು ಹೋಗಿ, ಕುಡ್ದ್ಬಿಟ್ಟು ಮತ್ತೆ ಜಗಳ ಮಾಡಿದ್ರು. ಎಷ್ಟನ ಹೊಡಿ, ನಾನು ಬಿಟ್ಟು ಹೋಗಲ್ಲ ನಾನು, ನೀನು ಹೆಂಗೆ ಕರ್ಕೊಂಬಂದೆ ಹಂಗೆ ಬಿಟ್ಟು ಬಾ ನನ್ನ ಮನೆಗೆ ಅಂತ ಹೇಳಿದೆ. ಹೇಳಿದ್ರೆ ಚೆನ್ನಾಗಿ ಹೊಡೆದ್ಬಿಟ್ಟು ಆಚೆ ಹಾಕಿದ್ರು. ಮತ್ತೆ ಆಚೆ ಹಾಕ್ಬಿಟ್ಟು ನಮ್ಮ ಅಣ್ಣವ್ರ ಮನೆ ಹತ್ರ ಬಿಟ್ಟು ಬಂದ್ರು. ಅಲ್ಲಿ ಹೋಗಿ ಮಲಗ್ದೆ ನಾನು. ಮಲ್ಗನ ಮತ್ತೆ ಹೋಗಿ ಕುಡ್ದು ಬಂದ್ರು. ಕುಡ್ದು ಬಂದು ಮನ್ಯಾಗ ಹೋಗಿ ಫೋನ್ ಮಾಡಿದ್ರು. ನಮ್ಮ ಅಣ್ಣ ಹೆಂಡ್ತಿ ಫೋನ್ ಮಾಡಿದ್ರು. ನಮ್ಮ ಅತ್ತಿಗೆ ಅವ್ರಿಗೆ ಡಬಲ್ ಕಾಲಿಂಗ್ ಹಚ್ಚಿದ್ರು. ನಮ್ಮ ಅತ್ತೆ ನಾನು ಮಾತಾಡ್ತಾ ಇದ್ದೀವಿ. ಹಂಗೆ ನಾನು ಬರ್ತೀಯಾ ಬರಲ್ಲ, ಬಾಯಿ ಬಂದಾಗ ಗಲೀಜು ಮಾತಾಡಿದ್ರಣ್ಣ. ಗಲೀಜು ಮಾತಾಡಿ ಮತ್ತೆ ಹಂಗೆ ಕರೆದು ಕರೆದು ಹೊಡ್ತಿದಾರಂತೆ. ನಾನು ಹೋಗಲ್ಲ, ಬೆಳಗಿಂದ ಇದೇ ಥರ ಕರಿತಾ ಇದಾರೆ, ಹೊಡ್ತಾ ಇದಾರಂತೆ, ನಾನು ಹೋಗಿಲ್ಲ. ಹೋಗಿಲ್ಲ ಅಂತಲಾಗೆ ಮತ್ತೇನಂದ್ರು, ಹೋಗು, ಕರೆದ್ರೆ ಯಾಕೆ ಹೋಗಲ್ಲ ಅಂದ್ಲು. ಹೀಗೆ ಇದೇ ಥರ ಹೊಡ್ಕೊಂತ ಕುಂತ್ರು ನಾನು ಸತ್ತೋಗ್ಲ ಅತ್ತಿ, ಇದೇ ಥರ ಹೊಡ್ತಾ ಇದಾರೆ ಕರೆದು ಕರೆದು, ನಾನು ಹೋಗಲ್ಲ ಅಂದೆ. ಅಷ್ಟಿಗೆ ಫೋನ್ನಾಗ ಮಾತಾಡ್ತಾ ಇದೀನಿ, ಬರೋಷ್ಟಿಗೆ ಈ ಥರ ಮಾಡ್ಕೊಂಡ್ಬಿಟ್ರು.
ಅಲ್ಲ, ಏನು ಪ್ರತಿ ದಿವಸ ಏನಾದ್ರು ಹಿಂಗೆ ಇದೇ ಥರ ಜಗಳ ಆಡ್ತಾ ಇದ್ರ ಮನೆಯಲ್ಲಿ?
ಹ್ಞೂ, ಪ್ರತಿ ಕುಡ್ದಾಗ ಹಂಗೆ ಜಗಳ ಇರ್ತದೆ ನಮ್ಮ ಮನ್ಯಾಗ. ಆ ಥರ ಈ ಥರ ಮಾಡಿಕೊಂಡಿದ್ದಲ್ಲ. ಇದೇ ಸಲ ಈ ಸಲ ಜಾಸ್ತಿ ಹೊಡೆದಿದ್ರು ನನಗೆ. ಆಮೇಲೆ ನಾನು ಸು ಹೊಡ್ದೀನಿ, ನಿಂಗೆ ಇನ್ನೂ ಸಾಯಿಸ್ತೀನಿ ನೋಡಂದ್ರು. ಎದು ಸಲ ಹೊಡ್ತೀನಿ ಅಂದ್ರೆ ನೀನು ರಾತ್ರಿಗೆ ನಾನು ಹೊರಗೆ ಹಾಕ್ಸಕ ಹೆಂಗೆ ಹೋಗಿದ್ದೀನಿ ನಿಮ್ಮ ಅಣ್ಣವ್ರ ಮನೆ ಹತ್ರ? ನಾನು ಬೇರೆಯವ್ರ ಮನೆಗೆ ಹೋಗ್ತೀವಿ, ನಾನು ಅಣ್ಣವ್ರ ಮನೆಗೆ ಹೋಗಿನಂದ್ರೆ ಆಯ್ತು, ನೀನು ನನ್ಗೆ ಇಲ್ಲಲ್ಲ, ನನ್ಗೆ ಬೇಕಾಗಿಲ್ಲ, ನೀನು ಅದಕ್ಕೆ ಹೋಗಿದ್ದೆ ಅಂದೆ. ನಾನು ಬೇಕಾಗಿಲ್ಲ ಅಂದ್ರೆ ಬೆಳಗ್ಗೆ ಯಾಕೆ ಐದು ಗಂಟೆಗೆ ಬಂದಿರ್ತೀನಿ, ನಿನ್ನ ಹತ್ರ ಕುಂದಿರ್ತಿದ್ದೆ ಅಂತ ನಾನು ಅಂದೆ. ಅಣ್ಣ ಆಯ್ತು ನೀನು ಹೋಗಿದೆಲ್ಲ ಹೋಗಂದ್ರೆ, ಇಲ್ಲ ಇನ್ನೊಂದ್ಸಲ ಹೋಗಲ್ಲ ಅಂತ ಹೇಳಿದೆ. ಇವು ಹೇಳಿದ್ರು ಕೂಡ ಹಂಗೆ ಹೊಡೆದ್ರು. ಹೊಡೆದು ಬಿಟ್ಟು ಸರಿ ಬಾ ಅಂದ್ರು. ಹೋದೆ, ಮತ್ತೆ ಹೊಡೆದ್ರು ಕರೆದು ಕರೆದು. ಇದೇ ಥರ ಹೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೋಗಿಲ್ಲ ಅಣ್ಣ.
ಅಲ್ಲ, ಇದು ಏನಾದ್ರು ಹಿಂದೆ ಏನಾದರೂ ಈ ಥರ ಮಾಡ್ಕೊಳಕ್ಕೆ ಏನಾದ್ರು ಟ್ರೈ ಮಾಡಿದ್ರಾ?
ಕರೆದ್ರು, ಮಾಡಿದ್ರು ಒಂದ್ಸಲ.
ಹಾಂ.
ಮಾಡ್ಕೊಂಡ್ ಸಲಾಗಿ ನಾನು ಎಂಟು ವರ್ಷದಿಂದ ನನ್ನ ತಂದೆ ತಾಯಿ ಮನೆಗೆ ಹೋಗಲ್ಲ, ನಾನು ಅವ್ರ ಜೊತೆನೇ ಇರೋದು. ನಾನು ಹೂ ಬಿಟ್ಟೋದ್ರೆ ಎಲ್ಲಿ ಈ ಥರ ಮಾಡ್ಕೊಂಡ್ ಬರ್ತಾನಂತ ಬಿಟ್ಟು ಕೂಡ ಹೋಗ್ತಾ ಇರ್ಲಿಲ್ಲ ನಾನು. ನನ್ನ ತಂದೆ ತಾಯಿ ಮನೆ ಬಿಟ್ಟು ನಾಲ್ಕು ಐದು ವರ್ಷ ಆಯ್ತು, ಇನ್ನಾದ್ರೂ ಅವ್ರ ಮಕ್ಕನೇ ನೋಡಿಲ್ಲ ನಾನು. ಇವ್ರ ಜೊತೆಗೆ ಜೀವನ ಮಾಡ್ತಾ ಇದ್ದೀನಿ. ಕುಡ್ಕ ಇರ್ಲಿ, ಹೆಂಗಾರ ನನ್ನ ಗಂಡ ಹಂಗೆ ಇರ್ಲಿ, ಅವ್ನ ಜೊತೆ ಇರ್ತೀನಿ. ನಮ್ಮ ಮನೆಗೆ ಗಂಡು ಮಕ್ಳು ಯಾರಿಲ್ಲ ಇವ್ರು ಬಿಟ್ಟ ಮೇಲೆ.
ನಿಮಗೆ ಎಷ್ಟು ಜನ ಮಕ್ಕಳು?
ಮೂರು ಜನ ನಮ್ಮ ಮಕ್ಕಳು.
ಮೂರು ಜನ ಮಕ್ಕಳು. ಈಗ ಅವ್ರಿಗೆ ಅಪ್ಪ ಅಮ್ಮ ಎಲ್ಲ ಇದ್ದಾರಾ ನಿಮ್ಮ ಯಜಮಾನ್ರಿಗೆ?
ಯಾರಿಗೆ? ಅಮ್ಮ ಇದ್ದಾರೆ, ಅಪ್ಪ ಇಲ್ಲ.
ಅಪ್ಪ ಇಲ್ಲ.
ಹ್ಮ್, ಯಾರು ಇಲ್ಲ.
ಇವ್ರದ್ದು ಸ್ವಂತ ಊರು ಯಾವುದು?
ರಾಯಚೂರು.
ರಾಯಚೂರು ಹತ್ರ ಯಾವೂರು?
ರಾಯಚೂರು ಹತ್ರ ಬೇದ್ರು, ಈ ಸುರುವಾರು.
ದೇವದುರ್ಗ ಹತ್ರ ಸಿರುವಾರ ಅಂತೇಳಿ.
ಹ್ಮ್
ಎಷ್ಟು ವರ್ಷ ಈಗ ಅವರಿಗೆ?
ಒಂದು ಇಪ್ಪತ್ತು ಮೂವತ್ತೈದು ಇರ್ಬೋದಣ್ಣ.
ಮೂವತ್ತೈದು ವರ್ಷ ಏನೋ ಆಗಿದೆ. ಓಕೆ ಅಮ್ಮ.